ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ತುಳಸಿ ಪೂಜೆಗಿಂತ ಒಂದು ಮೂರು ದಿವಸ ಮುಂಚೆ ಮಾಡಿದ ವಿಡಿಯೋ, ಅಂದರೆ ತುಳಸಿ ಕಟ್ಟೆಯನ್ನು ಕ್ಲೀನ್ ಮಾಡುವಾಗ ತೆಗೆದಂತಹ ವಿಡಿಯೋ ಇದು. ನೋಡಿ, ಎಲ್ಲರೂ ಸೇರಿ ನಾವು ಕ್ಲೀನ್ ಮಾಡ್ತಾ ಇದ್ದೇವೆ ಇವಾಗ. ಕ್ಲೀನಿಂಗ್ ಎಲ್ಲ ಆದ ನಂತರ ಈಗ ನಾನು ಮತ್ತು ನನ್ನ ಹಸ್ಬೆಂಡ್ ಅದಕ್ಕೆ ಪೇಂಟಿಂಗ್ ಮಾಡ್ತಾ ಇದ್ದೇವೆ. ಪೇಂಟಿಂಗ್ ಮಾಡಲಿಕ್ಕೆ ಮೂರು ಕಲರ್ನ ಚೂಸ್ ಮಾಡಿದ್ವಿ, ರೆಡ್, ವೈಟ್ ಮತ್ತು ಗೋಲ್ಡನ್ ಕಲರ್. ತಾವರೆ ಇದೆ ಅಲ್ವಾ, ಅದಕ್ಕೆ ಪಿಂಕ್ ಕಲರ್ ಕೊಡುವ ಅಂತ ಹೇಳಿ ಹಾಗೆ ಫಸ್ಟ್ ಬೇಸ್ ಆಗಿ ವೈಟ್ ಕೊಡ್ತಾ ಇದ್ದೇವೆ. ಅದಾದ ನಂತರ ರೆಡ್ ಅನ್ನು ಸ್ವಲ್ಪ ಮಿಕ್ಸ್ ಮಾಡಿ ಪಿಂಕ್ ಕಲರ್ ಆಗಿ ಮಾಡಿ ಅದನ್ನು ತಾವರೆಯ ಕಲರ್ ಮಾಡುವ ಅಂತ ಹೇಳಿ. ಪೇಂಟಿಂಗ್ ಮಾಡ್ತಾ ಮಾಡ್ತಾ ಆಗಲೇ ಟೈಮ್ ಆದದೇ ಗೊತ್ತಾಗಲಿಲ್ಲ. ನೋಡಿ, ಆಲ್ರೆಡಿ ಕತ್ತಲಾಯಿತು. ಕತ್ತಲಂದ್ರೆ ಟೈಮ್ ಜಾಸ್ತಿ ಆಗಲಿಲ್ಲ, ಸಿಕ್ಸ್ ಸಿಕ್ಸ್ ತರ್ಟಿ ಆಗಿರ್ಬೋದು ಅಷ್ಟೇ. ಇವಾಗ ಬೇಗ ಅಲ್ವಾ ಕತ್ತಲಾಗೋದು. ಸೊ ನಾವು ಸ್ಟಾರ್ಟ್ ಮಾಡಿದ್ದು ಸ್ವಲ್ಪ ಬೆಳಕಿತ್ತು, ಇವಾಗ ಕತ್ತಲಾಯಿತು. ನೋಡಿ, ಇದರಲ್ಲಿ ನೋಡ್ಬೋದು ನೀವು, ಆವಾಗಲೇ ವೈಟ್ ಕಲರ್ ಬೇಸ್ ಕೊಟ್ವಿ ತಾವರೆಗೆ. ಇವಾಗ ಅದನ್ನು ಹಸ್ಬೆಂಡ್ ರೆಡ್ ಕಲರಲ್ಲಿ ಶೇಡಿಂಗ್ ಕೊಟ್ಟು ಅದನ್ನು ಪಿಂಕ್ ಕಲರ್ ಮಾಡಿದರು. ಸೊ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು ತಾವರೆ. ಇದು ತುಳಸಿ ಪೂಜೆ ಅವತ್ತು ತೆಗೆದಂಥ ವಿಡಿಯೋ. ನಾನು ಮಕ್ಕಳನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ. ಪೂಜೆಗೆ ಬೇಕಾದಂತಹ ಐಟಮ್ಸ್ ಎಲ್ಲ ತಕೊಂಡು ಹೋಗ್ತಾ ಇದ್ದೇನೆ ಇವಾಗ. ಇವಾಗ ಮನೆಗೆ ಹೋಗಿ ನೋಡಿ ಎಲ್ಲ ತುಳಸಿ ಕಟ್ಟೆಯನ್ನು ಡೆಕೋರೇಟ್ ಮಾಡ್ತಾ ಇದ್ದೇನೆ. ನನ್ನ ಜೊತೆ ಮಕ್ಕಳು ಕೂಡ ನನ್ನ ಹೆಲ್ಪಿಗೆ ಬಂದರು. ಎಲ್ಲ ಸೇರಿ ನಾವು ಮಾಡ್ತಾ ಇದ್ದೇವೆ ಇವಾಗ. ಮಾವಿನಕಾಯಿ ಎಲೆಯ ತೋರಣದಿಂದ ನಮ್ಮ ತುಳಸಿ ಕಟ್ಟೆಯನ್ನು ಸಿಂಗರಿಸಿ ಆಯಿತು. ತುಂಬ ಬ್ಯೂಟಿಫುಲ್ ಆಗಿ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನಿಮಗೆ ಹೇಗೆ ಆಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದಾದ ನಂತರ ನಾನು ಪ್ರತಿ ವರ್ಷ ರಂಗೋಲಿ ಹಾಕ್ತೇನೆ. ಸೊ ಈ ವರ್ಷ ಕೂಡ ಒಂದು ರಂಗೋಲಿ ಹಾಕಿದೆ. ಕೃಷ್ಣ ಮತ್ತು ತುಳಸಿಯ ಕಾನ್ಸೆಪ್ಟನ್ನು ತಗೊಂಡು ಈ ವರ್ಷ ಒಂದು ರಂಗೋಲಿ ಹಾಕಿದೆ ನಾನು. ಆ್ಯಕ್ಚುಲಿ ಇದು ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತು.
ನೋಡಿ, ಫೈನಲ್ ಆಗಿ ಕಂಪ್ಲೀಟ್ ಮಾಡಿದೆ ರಂಗೋಲಿಯನ್ನ. ಇದು ಹೇಗೆ ಆಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನನ್ನ ಹಸ್ಬೆಂಡ್ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ದೀಪ ಎಲ್ಲ ಹಚ್ಚಿ. ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಪ್ರಸಾದ ಕೂಡ ರೆಡಿ ಮಾಡಿ ಇಟ್ಟಾಯ್ತು. ಹಾಗೂ ಫಲವಸ್ತು ಎಲ್ಲ ಇಟ್ಟು, ದೀಪ ಎಲ್ಲ ಇಟ್ಟು ಕಂಪ್ಲೀಟ್ ಆಗಿ ಈಗ ಪೂಜೆಗೆ ರೆಡಿ ಆಯಿತು. ಪ್ರತಿ ವರ್ಷವೂ ಇದೇ ರೀತಿ ನಾವು ಸಿಂಪಲ್ ಆಗಿ ಪೂಜೆ ಮಾಡ್ತೇವೆ. ಹಸ್ಬೆಂಡೇ ಪೂಜೆ ಮಾಡುವಂಥದ್ದು ನಮ್ಮ ಮನೆಯಲ್ಲಿ. ಪ್ರತಿಯೊಂದು ಹಿಂದೂಗಳ ಮನೆಯಲ್ಲಿ ಕೂಡ ಈ ತುಳಸಿ ಗಿಡವನ್ನು ನೆಟ್ಟು ಪೂಜಿಸುವುದು ಹಿಂದಿನಿಂದಲೇ ಬಂದಂತಹ ಒಂದು ಸಂಪ್ರದಾಯ. ತುಳಸಿ ಗಿಡ ಎನ್ನುವುದು ಒಂದು ಪಾವಿತ್ರತೆಯ ಸಂಕೇತ, ಅಂದ್ರೆ ಪವಿತ್ರವಾಗಿರುವಂತಹ ಒಂದು ಗಿಡ ಅಂತ ಹೇಳ್ಬೋದು. ತುಳಸಿ ಹಬ್ಬ ಈ ವರ್ಷದ ಕೊನೆಯ ಹಬ್ಬ ಆಗಿದೆ. ಇನ್ನು ಹಬ್ಬಗಳನ್ನು ಆಚರಿಸಲಿಕ್ಕೆ ನಾವು ಮುಂದಿನ ವರ್ಷದವರೆಗೂ ಕಾಯಲೇಬೇಕಾಗ್ತದೆ. ಹಾಗಾಗಿ ಈ ವರ್ಷದ ಈ ಕೊನೆಯ ಹಬ್ಬವನ್ನು ನಾವೆಲ್ಲರೂ ಸೇರಿ ತುಂಬಾ ಒಳ್ಳೆ ರೀತಿಯಲ್ಲಿ ಆಚರಿಸಿದ್ವಿ ಅಂತಲೇ ಹೇಳ್ಬೋದು.
ದೀಪ ಮುಟ್ಟಂದೆ.
ಪೂಜೆ ಎಲ್ಲ ಆದ ನಂತರ ಮಕ್ಕಳಿಗೆ ಅಂತ ಹೇಳಿ ಸ್ವಲ್ಪ ಪಟಾಕಿ ತಂದಿದ್ವಿ. ಅಂದ್ರೆ ತುಂಬಾ ಏನು ತರಲಿಲ್ಲ, ಸ್ವಲ್ಪವೇ ತಂದದ್ದು. ಹಾಗಾಗಿ ಮಕ್ಕಳೆಲ್ಲ ಆ ಪಟಾಕಿಯನ್ನು ಹೊಡಿತಾ ಎಂಜಾಯ್ ಮಾಡ್ತಿದ್ದಾರೆ. ನಾವು ಕೂಡ ಅವರ ಜೊತೆ ಎಂಜಾಯ್ ಮಾಡಿದ್ವಿ. ಒಟ್ಟಿನಲ್ಲಿ ಈ ವರ್ಷದ ತುಳಸಿ ಪೂಜೆ ಸಿಂಪಲ್ ಆಗಿ ತುಂಬಾ ಒಳ್ಳೆ ರೀತಿಯಲ್ಲಿ ಆಯ್ತು ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. Thank you.